ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ. ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಕ್ಲಾಸ್ ಹದಿನೇಳು ಏಳು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಪವಿತ್ರ ಮಕ್ಕಳೇ, ಕಾಮ ಮಹಾಶತ್ರುವಾಗಿದೆ. ಅದನ್ನು ಜಯಿಸುವುದರಿಂದ ನೀವು ವಿಶ್ವದ ಮಾಲೀಕರಾಗುವಿರಿ. ಕೆಲವೊಮ್ಮೆ ಕನ್ಯೆಯರೂ ಸಹ ಮುಳ್ಳಾಗಿ ಬಿಡುತ್ತಾರೆ. ಬೇರೆಯವರೊಂದಿಗೆ ಮನಸ್ಸು ಜೋಡಣೆಯಾದರೆ ನಂತರ ಅವರಿಂದ ಹಾಳಾಗಿ ಬಿಡುತ್ತಾರೆ. ಬಾಬಾ ಹೇಳುತ್ತಾರೆ, ನಿಮ್ಮ ಜನ್ಮ ಪತ್ರಿಕೆಯನ್ನು ತಿಳಿಸಿರಿ. ತಂದೆಗೆ ಹೇಳದಿದ್ದರೆ ಅದು ವೃದ್ಧಿಯಾಗುತ್ತಾ ಹೋಗುತ್ತದೆ. ಓಂ ನಮಃ ಶಿವಾಯ. ತೋಟಗಾರ ತಂದೆ ಕುಳಿತು ತನ್ನ ಹೂವುಗಳಿಗೆ ತಿಳಿಸಿಕೊಡುತ್ತಾರೆ, ನೋಡುತ್ತಾರೆ, ಎಲ್ಲ ಕಡೆ ಸುತ್ತಾಡುತ್ತಾರೆ. ಏಕೆಂದರೆ ಬೇರೆಲ್ಲ ಕಡೆ ಹೂವುಗಳು ಮತ್ತು ಮಾಲಿಗಳಿರುತ್ತಾರೆ. ಇಲ್ಲಿ ನೀವು ತೋಟಗಾರನ ಬಳಿ ಬರುತ್ತೀರಿ ನಿಮ್ಮ ಸುಗಂಧವನ್ನು ಕೊಡಲು. ನೀವು ಹೂವುಗಳಾಗಿದ್ದೀರಿ ಅಲ್ಲವೇ? ನೀವು ತಿಳಿದಿದ್ದೀರಿ, ತಂದೆಯೂ ಕೂಡ ತಿಳಿದಿದ್ದಾರೆ. ಮುಳ್ಳುಗಳ ಕಾಡಿನ ಬೀಜ ರೂಪ ರಾವಣನಾಗಿದ್ದಾನೆ. ಹಾಗೆ ನೋಡಿದರೆ ಇಡೀ ಮರದ ಬೀಜ ಒಂದೇ ಆಗಿದೆ. ಆದರೆ ಹೂವುಗಳ ತೋಟದಿಂದ ನಂತರ ಮುಳ್ಳುಗಳ ಕಾಡು ಆಗಿಬಿಡುತ್ತದೆ ಎಂದ ಮೇಲೆ ಕಾಡನ್ನಾಗಿ ಮಾಡುವವರೂ ಸಹ ಅವಶ್ಯವಾಗಿ ಇರುವರಲ್ಲವೇ? ಅವನು ರಾವಣನಾಗಿದ್ದಾನೆ. ತಂದೆ ಸರಿಯಾಗಿ ತಿಳಿಸಿಕೊಡುತ್ತಾರೆ. ಇಂದು ನೀವು ನಿರ್ಧರಿಸಿ, ದೇವತೆಗಳ ರೂಪದ ಹೂವುಗಳ ತೋಟದ ಬೀಜರೂಪ ತಂದೆಯಾಗಿದ್ದಾರೆ. ನೀವೀಗ ದೇವಿ ದೇವತೆಗಳೆಂಬ ಹೂಗಳಾಗುತ್ತಿದ್ದೀರಿ. ನಾವು ಯಾವ ವಿಧದ ಹೂವಾಗಿದ್ದೇವೆ ಎಂದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ತೋಟಗಾರನೂ ಸಹ ಇಲ್ಲಿ ಹೂವುಗಳನ್ನು ನೋಡಲು ಬರುತ್ತಾರೆ. ಅವರೆಲ್ಲರೂ ಮಾಲಿಗಳು. ಅದರಲ್ಲಿಯೂ ಅನೇಕ ಪ್ರಕಾರದ ಮಾಲಿಗಳಿದ್ದಾರೆ. ಆ ತೋಟದ ಮಾಲಿಗಳೂ ಸಹ ಭಿನ್ನ ಭಿನ್ನ ಪ್ರಕಾರದವರಾಗಿರುತ್ತಾರೆ. ಕೆಲವರ ಸಂಬಳ ಅರವತ್ತು ರೂಪಾಯಿ, ಕೆಲವರದ್ದು ನೂರು ರೂಪಾಯಿ, ಕೆಲವರದ್ದು ಇನ್ನೂರು ರೂಪಾಯಿ ಸಹ ಇರುತ್ತದೆ. ಹೇಗೆ ಮೊಘಲ್ ಗಾರ್ಡನ್ನ ಮಾಲಿ ಅವಶ್ಯವಾಗಿ ಬಹಳ ಬುದ್ಧಿವಂತನಾಗಿರುವನು. ಇನ್ನೂರ ಐವತ್ತರಿಂದ ಮುನ್ನೂರು ವೇತನ ಇರಬಹುದು. ಇದಂತೂ ಬಹಳ ದೊಡ್ಡ ಬೇಹದ್ದಿನ ತೋಟವಾಗಿದೆ. ಇದರಲ್ಲಿಯೂ ಅನೇಕ ಪ್ರಕಾರದ ನಂಬರ್ ವಾರ್ ಮಾಲಿಗಳಿದ್ದಾರೆ. ಯಾರು ಬಹಳ ಒಳ್ಳೆಯ ಮಾಲಿಗಳಿರುತ್ತಾರೋ ಅವರು ತೋಟವನ್ನು ಚೆನ್ನಾಗಿ ಶೋಭಾಯಮಾನವನ್ನಾಗಿ ಮಾಡುತ್ತಾರೆ. ಒಳ್ಳೆಯದರಲ್ಲಿ ಒಳ್ಳೆಯ ಅತಿ ಸುಂದರ ಹೂವುಗಳನ್ನು ತೋಟದಲ್ಲಿ ಹಾಕುತ್ತಾರೆ. ಗವರ್ಮೆಂಟ್ ಹೌಸ್ ಮೊಘಲ್ ಗಾರ್ಡನ್ ಎಷ್ಟು ಚೆನ್ನಾಗಿದೆ.
ಇದು ಬೇಹದ್ದಿನ ತೋಟವಾಗಿದೆ. ಒಬ್ಬರು ತೋಟಗಾರನಿದ್ದಾರೆ. ಆ ಮುಳ್ಳುಗಳ ಕಾಡಿಗೂ ಸಹ ಒಬ್ಬ ಬೀಜ ರಾವಣನಿದ್ದಾನೆ ಮತ್ತು ಹೂವುಗಳ ತೋಟಕ್ಕೂ ಸಹ ಒಬ್ಬ ಬೀಜ ಶಿವಬಾಬಾ ಆಗಿದ್ದಾರೆ. ಆಸ್ತಿ ಸಿಗುವುದು ತಂದೆಯಿಂದ, ರಾವಣನಿಂದ ಆಸ್ತಿ ಸಿಗುವುದಿಲ್ಲ. ಅವನು ಶಾಪ ಕೊಡುತ್ತಾನೆ. ಆದ್ದರಿಂದ ಯಾರು ಸುಖ ಕೊಡುವವರಾಗಿದ್ದಾರೋ ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ, ಏಕೆಂದರೆ ಅವರು ಸುಖದಾತನಾಗಿದ್ದಾರೆ. ತೋಟಗಾರನು ಬಂದರೆ ಅವಶ್ಯವಾಗಿ ಮಾಲಿಗಳ ಸಹಿತ ಬರುತ್ತಾರೆ. ತೋಟಗಾರನು ಬಂದು ಮಾಲಿಗಳನ್ನು ಸಹ ನೋಡುತ್ತಾರೆ. ಹೇಗೆ ಚಿಕ್ಕ ತೋಟ ತಯಾರಾಗಿದೆ, ಯಾವ ಯಾವ ಹೂವುಗಳಿವೆ ಅದನ್ನೂ ಸಹ ಗಮನದಲ್ಲಿಟ್ಟುಕೊಳ್ಳುತ್ತಾರೆ. ಯಾವಾಗಲಾದರೂ ಬಹಳ ಒಳ್ಳೆಯ ಮಾಲಿಗಳು ಸಹ ಬರುತ್ತಾರೆ. ಅವರ ಹೂವುಗಳ ಅಲಂಕಾರವೂ ಸಹ ಸಾಮಾನ್ಯವಾಗಿ ಚೆನ್ನಾಗಿರುತ್ತದೆ. ಆಗ ತೋಟಗಾರನಿಗೆ ಹೆಚ್ಚು ಖುಷಿ ಇರುತ್ತದೆ. ಓಹೋ, ಈ ಮಾಲಿಯಂತೂ ಬಹಳ ಒಳ್ಳೆಯವರಾಗಿದ್ದಾರೆ, ಹೂವುಗಳನ್ನು ಸಹ ಒಳ್ಳೆಯದನ್ನೇ ತಂದಿದ್ದಾರೆ. ಇದು ಬೇಹದ್ದಿನ ಮಾತಾಗಿದೆ. ಅದು ಮುಳ್ಳುಗಳ ಕಾಡು, ಅದರ ಬೀಜ ರಾವಣ. ಬಾಬಾ ಸಂಪೂರ್ಣ ಸತ್ಯ ಹೇಳುತ್ತಾರೆ ಎಂದು ನೀವು ಮಕ್ಕಳ ಮನಸ್ಸಿನಲ್ಲಿದೆ. ಅರ್ಧ ಕಲ್ಪ ರಾವಣನ ರಾಜ್ಯ ನಡೆಯುತ್ತದೆ. ಹೂವುಗಳ ತೋಟವನ್ನು ರಾವಣನು ಮುಳ್ಳುಗಳ ಕಾಡನ್ನಾಗಿ ಮಾಡುತ್ತಾನೆ. ಕಾಡಿನಲ್ಲಿ ಮುಳ್ಳುಗಳೇ ಮುಳ್ಳುಗಳಿರುತ್ತವೆ. ಬಹಳ ದುಃಖ ಅನುಭವಿಸುತ್ತಾರೆ. ತೋಟದ ಮಧ್ಯೆ ಮುಳ್ಳು ಇರುವುದಿಲ್ಲ, ಒಂದೂ ಮುಳ್ಳು ಇರುವುದಿಲ್ಲ. ರಾವಣನು ದೇಹಾಭಿಮಾನದಲ್ಲಿ ತರುತ್ತಾನೆ ಎಂದು ಮಕ್ಕಳಿಗೆ ಗೊತ್ತಿದೆ. ಅತಿ ದೊಡ್ಡ ಮುಳ್ಳು ಎಂದರೆ ದೇಹಾಭಿಮಾನವಾಗಿದೆ. ಯಾರ ದೃಷ್ಟಿ ಕಾಮದ ಕಡೆಗಿರುತ್ತದೆ ಎಂದು ಬಾಬಾ ರಾತ್ರಿಯೂ ಸಹ ತಿಳಿಸಿದ್ದರು. ಕಾಮಿ ದೃಷ್ಟಿ ಇದೆ. ವೈಶ್ಯರು ಲಂಪಟರೂ ಸಹ ಇದ್ದಾರಲ್ಲವೇ? ಇವು ಅತಿ ದೊಡ್ಡ ಮುಳ್ಳುಗಳಾಗಿವೆ. ಇದರಲ್ಲಿಯೂ ಕೆಲವರು ವಿಶೇಷ ಮುಳ್ಳುಗಳನ್ನು ಇಟ್ಟುಕೊಳ್ಳುತ್ತಾರೆ. ಅವರಿಗಾಗಿಯೇ ವಿಶೇಷವಾಗಿ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟುತ್ತಾರೆ. ಉದಾಹರಣೆಗೆ ಕಲ್ಕತ್ತಾ ಇದೆ. ಅಲ್ಲಿ ಎರಡನೆಯ ವೈಶ್ಯೆಯನ್ನು ಇಟ್ಟುಕೊಳ್ಳದಿದ್ದರೆ ಅವರನ್ನು ದೊಡ್ಡ ಮನುಷ್ಯರೆಂದು ಕರೆಯುವುದಿಲ್ಲ. ಬಹಳ ಕೊಳಕಿದೆ. ಆದ್ದರಿಂದಲೇ ಭಾರತದ ಹೆಸರನ್ನೇ ವೈಶ್ಯಾಲಯ ಎಂದು ಇಡಲಾಗಿದೆ. ವಿಶೇಷವಾಗಿಯೂ ಇದೆ, ಸಾಮಾನ್ಯವಾಗಿಯೂ ಇದೆ. ಕಾಮನ್ ಮತ್ತು ಅನ್ಕಾಮನ್ ಇರುತ್ತಾರಲ್ಲವೇ? ವಿಶೇಷವಾಗಿ ತಮಗಾಗಿ ಇಟ್ಟುಕೊಳ್ಳುತ್ತಾರೆ. ನಂತರ ತಾವೂ ಹೋಗುತ್ತಾರೆ, ಸ್ನೇಹಿತರನ್ನು ಕರೆದುಕೊಂಡು ಹೋಗುತ್ತಾರೆ. ಆಗ ತಂದೆ ತಿಳಿಸುತ್ತಾರೆ, ಇದು ವೈಶಾಲಯವಾಗಿದೆ, ಇವರು ಇಂಥವರು ಬಹಳ ಒಳ್ಳೆಯವರಾಗಿದ್ದಾರೆ, ಇವರೊಂದಿಗೆ ವಿಕಾರಕ್ಕೆ ಹೋಗೋಣ. ನಂತರ ವಿಕಾರಕ್ಕೆ ಹೋಗುತ್ತಾರೆ. ವೈಶ್ಯರದ್ದು ಇದೇ ಕೆಲಸವಾಗಿರುತ್ತದೆ. ಯಾವಾಗಲಾದರೂ ಇಲ್ಲಿಯೂ ಅಂತಹವರು ಬರುತ್ತಾರೆ. ಬುದ್ಧಿ ದೇಹದ ಕಡೆಗೆ ಹೋಗುತ್ತದೆ.
ಕೆಲವರ ಬುದ್ಧಿ ಸ್ವಲ್ಪ ದೇಹದ ಕಡೆಗೆ ಹೋಗುತ್ತದೆ. ಕೆಲವರು ಹೊಸಬರೂ ಸಹ ಬರುತ್ತಾರೆ. ಮೊದಲು ಬಹಳ ಚೆನ್ನಾಗಿ ನಡೆಯುತ್ತಾರೆ. ವಿಕಾರಕ್ಕೆ ಎಂದೂ ಹೋಗುವುದಿಲ್ಲ. ಪವಿತ್ರವಾಗಿರುತ್ತೇವೆ ಎಂದು ತಿಳಿದುಕೊಳ್ಳುತ್ತಾರೆ. ಆ ಸಮಯದಲ್ಲಿ ಸ್ಮಶಾನ ವೈರಾಗ್ಯ ಬರುತ್ತದೆ. ನಂತರ ಅಲ್ಲಿ ಕಾಡಿಗೆ ಹೋದಾಗ ಹಾಳಾಗಿ ಬಿಡುತ್ತಾರೆ. ದೃಷ್ಟಿ ಕೆಟ್ಟದಾಗುತ್ತದೆ. ಇಲ್ಲಿ ಯಾರನ್ನು ಒಳ್ಳೆಯ ಹೂವು ಎಂದು ತಿಳಿದು ತೋಟಗಾರನ ಬಳಿ ಕರೆತರುತ್ತಾರೆ. ಬಾಬಾ, ಇದು ಬಹಳ ಒಳ್ಳೆಯ ಹೂವಾಗಿದೆ. ಕೆಲವರ ಬಗ್ಗೆ ಕಿವಿಯಲ್ಲಿ ಹೇಳುತ್ತಾರೆ, ಇವರು ಇಂಥ ಹೂವಾಗಿದ್ದಾರೆ, ಇವರು ಹೀಗಿದ್ದಾರೆ. ಮಾಲಿಯಂತೂ ಅವಶ್ಯವಾಗಿ ತಿಳಿಸುವರಲ್ಲವೇ? ಬಾಬಾ ಅಂತರ್ಯಾಮಿ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಬಾಬಾ ಅಂತರ್ಯಾಮಿ ಅಲ್ಲ. ಮಾಲಿಗಳು ಪ್ರತಿಯೊಬ್ಬರ ನಡೆನುಡಿಯನ್ನು ತಿಳಿಸುತ್ತಾರೆ. ಬಾಬಾ, ಇವರ ದೃಷ್ಟಿ ಸರಿಯಿಲ್ಲ, ಇವರ ನಡವಳಿಕೆ ರಾಯಲ್ ಆಗಿಲ್ಲ, ಇವರು ಹತ್ತು ಪರ್ಸೆಂಟ್ ಸುಧಾರಿಸಿದ್ದಾರೆ, ಇವರದ್ದು ಇಪ್ಪತ್ತು ಪರ್ಸೆಂಟ್ ಸುಧಾರಣೆಯಾಗಿದೆ. ಮೂಲ ಕಣ್ಣಾಗಿದೆ, ಅದು ಬಹಳ ಮೋಸ ಮಾಡುತ್ತದೆ. ಮಾಲಿ ಬಂದು ತೋಟಗಾರನಿಗೆ ಎಲ್ಲವನ್ನೂ ತಿಳಿಸುವರಲ್ಲವೇ? ಬಾಬಾ ಪ್ರತಿಯೊಬ್ಬರಿಂದ ಕೇಳುತ್ತಾರೆ, ಹೇಳಿರಿ, ನೀವು ಎಂತೆಂಥ ಹೂಗಳನ್ನು ತಂದಿದ್ದೀರಿ? ಕೆಲವರು ಗುಲಾಬಿ ಹೂವುಗಳಿರುತ್ತಾರೆ, ಕೆಲವರು ಮಲ್ಲಿಗೆ, ಕೆಲವರು ಎಕ್ಕೆ ಹೂವನ್ನು ಸಹ ಕರೆತರುತ್ತಾರೆ. ಅಂದರೆ ಅಂತಂಥ ಮಕ್ಕಳನ್ನು ಕರೆದುಕೊಂಡು ಬರುತ್ತಾರೆ. ಇಲ್ಲಿ ಬಹಳ ಎಚ್ಚರಿಕೆಯಿಂದ ಇರುತ್ತಾರೆ. ಕಾಡಿಗೆ ಹೋದಾಗ ಹೂವುಗಳು ಬಾಡಿ ಹೋಗುತ್ತವೆ. ಇದು ಈ ಪ್ರಕಾರದ ಹೂವಾಗಿದೆ ಎಂದು ನೋಡುತ್ತಾರೆ. ಮಾಯೆಯು ಎಂಥದಿದೆ ಎಂದರೆ ಮಾಲಿಗಳಿಗೂ ಸಹ ಜೋರಾಗಿ ಏಟು ಕೊಡುತ್ತದೆ. ಆಗ ಮಾಲಿಗಳೂ ಸಹ ಮುಳ್ಳಾಗಿ ಬಿಡುತ್ತಾರೆ. ತೋಟಗಾರನು ಬಂದಾಗ ಮೊಟ್ಟ ಮೊದಲು ತೋಟವನ್ನು ನೋಡುತ್ತಾರೆ, ನಂತರ ಕುಳಿತು ಅದನ್ನು ಶೃಂಗರಿಸುತ್ತಾರೆ. ಮಕ್ಕಳೇ, ಎಚ್ಚರಿಕೆಯಿಂದ ಇರಿ, ದೋಷಗಳನ್ನು ತೆಗೆಯುತ್ತಾ ಹೋಗಿರಿ, ಇಲ್ಲದಿದ್ದರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಇದನ್ನು ಮಾಡಲೆಂದೇ ಬಾಬಾ ಬಂದಿದ್ದಾರೆ. ಅಂದರೆ ನಮ್ಮೊಳಗಿರುವ ಕೆಟ್ಟ ಗುಣಗಳನ್ನು ತೆಗೆಯಲೆಂದೇ ತಂದೆ ಬಂದಿದ್ದಾರೆ. ಇದರ ಬದಲಾಗಿ ನಾವು ನಷ್ಟ ಮಾಡಿಕೊಂಡೆವು. ನಾವೇನಾದರೂ ಅಂತಹ ಶ್ರೇಷ್ಠ ಪದವಿ ಪಡೆಯಲು ಯೋಗ್ಯರಾಗಿದ್ದೇವೆಯೇ ಎಂದು ತನ್ನ ಪರಿಶೀಲನೆ ಮಾಡಿಕೊಳ್ಳಲಾಗುತ್ತದೆ. ಮುಳ್ಳುಗಳ ಕಾಡಿನ ಬೀಜ ರಾವಣನಾಗಿದ್ದಾನೆ ಎಂದು ನಿಮಗೆ ಗೊತ್ತಿದೆ. ಹೂವುಗಳ ತೋಟದ ಬೀಜ ರಾಮನಾಗಿದ್ದಾನೆ. ಈ ಎಲ್ಲ ಮಾತುಗಳನ್ನು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಏನೆಲ್ಲ ಮಾತುಗಳನ್ನು ಕೇಳುತ್ತೀರೋ ಅದೆಲ್ಲವೂ ಕೆಳಗೆ ಬೀಳುವುದನ್ನೇ ತಿಳಿಸುತ್ತಾರೆ. ಶಾಲೆಯ ಶಿಕ್ಷಣ ಆದರೂ ಪರವಾಗಿಲ್ಲ, ಏಕೆಂದರೆ ಅದರಲ್ಲಿ ಸೋರ್ಸ್ ಆಫ್ ಇನ್ಕಮ್ ಇದೆ, ಸಂಪಾದನೆ ಇದೆ ಎಂದು ಬಾಬಾ ಹೇಳುತ್ತಾರೆ. ಗುರಿ ಉದ್ದೇಶವೂ ಸಹ ಇದೆ.
ಇದೂ ಸಹ ಪಾಠಶಾಲೆಯಾಗಿದೆ. ಇದರ ಗುರಿ ಉದ್ದೇಶ ದೇವತೆ ಆಗುವುದಾಗಿದೆ. ಬೇರೆಲ್ಲೂ ಈ ಗುರಿ ಉದ್ದೇಶ ಇರುವುದಿಲ್ಲ. ನರನಿಂದ ನಾರಾಯಣನಾಗುವ ಗುರಿ ಒಂದೇ ನಿಮಗಿದೆ. ಭಕ್ತಿ ಮಾರ್ಗದಲ್ಲಿ ಸತ್ಯನಾರಾಯಣನ ಕಥೆಯನ್ನು ಬಹಳ ಕೇಳುತ್ತಾರೆ. ಬ್ರಾಹ್ಮಣರ ಜನರು ಗೀತೆಯನ್ನು ತಿಳಿಸುತ್ತಾರೆ. ಈ ದಿನಗಳಲ್ಲಂತೂ ಗೀತೆಯನ್ನು ಎಲ್ಲರೂ ತಿಳಿಸುತ್ತಾರೆ. ನಿಜವಾದ ಬ್ರಾಹ್ಮಣರು ಯಾರೂ ಇಲ್ಲ. ನೀವು ನಿಜವಾದ ಬ್ರಾಹ್ಮಣರಾಗಿದ್ದೀರಿ, ಸತ್ಯವಾದ ತಂದೆಯ ಮಕ್ಕಳಾಗಿದ್ದೀರಿ. ನೀವು ಸತ್ಯ ಕಥೆಯನ್ನು ತಿಳಿಸುತ್ತೀರಿ. ಸತ್ಯನಾರಾಯಣನ ಕಥೆಯೂ ಇದೆ, ತಿಜರಿಯ ಕಥೆಯೂ ಇದೆ, ಅಂದರೆ ಮೂರನೇ ಕಣ್ಣಿನ ಕಥೆಯೂ ಇದೆ. ಸುಳ್ಳು ಬ್ರಾಹ್ಮಣರ ಕಥೆಯನ್ನು ಬಹಳ ಕೇಳಿದ್ದೀರಿ. ಅವುಗಳಲ್ಲೆಲ್ಲ ಬರೀ ನಿಂದನೆಯೇ ಇದೆ ಎಂದು ತಂದೆ ತಿಳಿಸುತ್ತಾರೆ. ಅವುಗಳಲ್ಲಿಯೂ ಮುಖ್ಯವಾದುದು ಗೀತೆ. ಭಗವಂತ ಹೇಳುತ್ತಾರೆ, ನಾನು ನಿಮ್ಮನ್ನು ರಾಜರುಗಳ ರಾಜನನ್ನಾಗಿ ಮಾಡುತ್ತೇನೆ. ಆ ಜನರು ಗೀತೆಯನ್ನು ತಿಳಿಸುತ್ತಾ ಬಂದಿದ್ದಾರೆ. ಆದರೆ ರಾಜರಾದವರು ಯಾರು? ನಾನು ನಿಮ್ಮನ್ನು ರಾಜರುಗಳ ರಾಜರನ್ನಾಗಿ ಮಾಡುತ್ತೇನೆ, ಆದರೆ ನಾನು ಸ್ವಯಂ ಆಗುವುದಿಲ್ಲ ಎಂದು ಹೇಳುವವರು ಯಾರಾದರೂ ಇದ್ದಾರೆಯೇ? ಹೀಗೆಂದಾದರೂ ಕೇಳಿದ್ದೀರಾ? ಒಬ್ಬ ತಂದೆಯೇ ಆಗಿದ್ದಾರೆ. ಅವರು ಮಕ್ಕಳಿಗೆ ತಿಳಿಸುತ್ತಾರೆ, ತೋಟಗಾರನ ಬಳಿ ಇಲ್ಲಿ ರಿಫ್ರೆಶ್ ಆಗಲು ಬರುತ್ತೇವೆ ಎಂದು ಮಕ್ಕಳಿಗೆ ಗೊತ್ತಿದೆ. ಮಾಲಿಗಳೂ ಆಗುತ್ತಾರೆ, ಮಾಲಿಗಳು ಹೂಗಳಾಗುತ್ತಾರೆ. ಮಾಲಿಯಂತೂ ಅವಶ್ಯವಾಗಿ ಆಗಬೇಕಿದೆ. ವಿಧ ವಿಧದ ಮಾಲಿಗಳಿದ್ದಾರೆ. ಸೇವೆ ಮಾಡದಿದ್ದರೆ ಒಳ್ಳೆಯ ಹೂವು ಹೇಗಾಗುತ್ತೀರಿ? ನಾನು ಯಾವ ಪ್ರಕಾರದ ಹೂವಾಗಿದ್ದೇನೆ, ಯಾವ ಪ್ರಕಾರದ ಮಾಲಿಯಾಗಿದ್ದೇನೆ ಎಂದು ಪ್ರತಿಯೊಬ್ಬರು ತಮ್ಮ ಮನಸ್ಸಿನೊಂದಿಗೆ ಕೇಳಿಕೊಳ್ಳಿ. ಮಕ್ಕಳು ವಿಚಾರಸಾಗರ ಮಂಥನ ಮಾಡಬೇಕಾಗುತ್ತದೆ. ಬ್ರಾಹ್ಮಣಿಯರಿಗೆ ಗೊತ್ತಿದೆ, ಕೆಲವೊಮ್ಮೆ ಒಳ್ಳೆಯ ಮಾಲಿಗಳೂ ಸಹ ಬಂದು ಬಿಡುತ್ತಾರೆ. ಅವರ ತೋಟ ಬಹಳ ಚೆನ್ನಾಗಿರುತ್ತದೆ. ಎಂತಹ ಒಳ್ಳೆಯ ಮಾಲಿಯೋ ಅಷ್ಟೇ ತೋಟವನ್ನೂ ಸಹ ಚೆನ್ನಾಗಿ ಮಾಡುತ್ತಾರೆ. ಒಳ್ಳೆಯ ಹೂಗಳನ್ನು ಕರೆತರುತ್ತಾರೆ. ಅದನ್ನು ನೋಡಿದರೆ ಮನಸ್ಸು ಖುಷಿಯಾಗುತ್ತದೆ. ಕೆಲವರು ಹಗುರವಾದ ಹೂಗಳನ್ನು ತರುತ್ತಾರೆ. ಇವರೇನು ಪದವಿ ಪಡೆಯುತ್ತಾರೆ ಎಂದು ತೋಟಗಾರನು ತಿಳಿದುಕೊಳ್ಳುತ್ತಾರೆ. ಒಂದೊಂದು ಮುಳ್ಳನ್ನು ಹೂವನ್ನಾಗಿ ಮಾಡಲು ಶ್ರಮ ಪಡಬೇಕಾಗುತ್ತದೆ. ಕೆಲವರಂತೂ ಹೂವಾಗಲು ಬಯಸುವುದೇ ಇಲ್ಲ, ಮುಳ್ಳಾಗಿರುವುದಕ್ಕೇನೆ ಇಷ್ಟಪಡುತ್ತಾರೆ. ಕಣ್ಣಿನ ವೃತ್ತಿ ಬಹಳ ಕೆಟ್ಟದಾಗಿರುತ್ತದೆ. ಇಲ್ಲಿಗೆ ಬಂದರೂ ಸಹ ಅವರಿಂದ ಸುಗಂಧ ಬರುವುದಿಲ್ಲ. ನನ್ನ ಮುಂದೆ ಹೂವುಗಳು ಕುಳಿತರೆ ಒಳ್ಳೆಯದು, ಅವರನ್ನು ನೋಡಿ ಖುಷಿಪಡುತ್ತೇನೆ ಎಂದು ತೋಟಗಾರನೂ ಸಹ ಬಯಸುತ್ತಾರೆ. ಇವರ ವೃತ್ತಿ ಹೇಗಿದೆ ಎಂದು ನೋಡಿದರೆ ಅವರ ಮೇಲೆ ದೃಷ್ಟಿಯನ್ನೂ ಸಹ ಹಾಕುವುದಿಲ್ಲ.
ಆದ್ದರಿಂದ ಒಂದೊಂದನ್ನೇ ನೋಡುತ್ತಾರೆ. ನನ್ನ ಈ ಹೂಗಳು ಯಾವ ಪ್ರಕಾರದ್ದಾಗಿವೆ, ಎಷ್ಟು ಸುಗಂಧವನ್ನು ಕೊಡುತ್ತವೆ, ಎಷ್ಟು ಮುಳ್ಳುಗಳನ್ನು ಹೂವನ್ನಾಗಿ ಮಾಡುತ್ತವೆ, ಆಗಿದ್ದಾರೋ ಇಲ್ಲವೋ ಎಂದು ನೋಡುತ್ತಾರೆ. ನಾವೆಲ್ಲಿಯವರೆಗೆ ಹೂವಾಗಿದ್ದೇವೆ ಎಂದು ಪ್ರತಿಯೊಬ್ಬರೂ ಸ್ವಯಂ ತಿಳಿದುಕೊಳ್ಳಬಹುದು. ಪುರುಷಾರ್ಥ ಮಾಡುತ್ತಾರೆ. ಬಾಬಾ, ನಾವು ನಿಮ್ಮನ್ನು ಮರೆತು ಬಿಡುತ್ತೇವೆ ಎಂದು ಗಳಿಗೆಗೊಮ್ಮೆ ಹೇಳುತ್ತಾರೆ. ಯೋಗದಲ್ಲಿ ನಿಲ್ಲಲು ಆಗುವುದಿಲ್ಲ. ಅರೆ, ನೆನಪು ಮಾಡದಿದ್ದರೆ ಹೂವು ಹೇಗಾಗುತ್ತೀರಿ? ನೆನಪು ಮಾಡಿರಿ. ಪಾಪ ಕತ್ತರಿಸಿದಾಗ ಹೂವಾಗುತ್ತೀರಿ. ಹೂವಾಗಿ ನಂತರ ಬೇರೆಯವರನ್ನು ಹೂವನ್ನಾಗಿ ಮಾಡಿದಾಗ ಮಾಲಿ ಎಂದು ಹೆಸರಿಟ್ಟುಕೊಳ್ಳಬಹುದು. ಬಾಬಾ ಮಾಲಿಗಳಿಗಾಗಿ ಬೇಡಿಕೆ ಇಡುತ್ತಲೇ ಇರುತ್ತಾರೆ. ಯಾರಾದರೂ ಮಾಲಿ ಇದ್ದಾರೆಯೇ? ಏಕೆ ಮಾಲಿಯಾಗಲು ಸಾಧ್ಯವಿಲ್ಲ? ಬಂಧನವನ್ನು ಬಿಡಬೇಕಲ್ಲವೇ? ಆಂತರ್ಯದಲ್ಲಿ ಸೇವೆಯ ಉತ್ಸಾಹವಿರಬೇಕು, ಪರಿಶ್ರಮ ಪಡಬೇಕು. ಯಾರ ಮೇಲೆ ಬಹಳ ಪ್ರೀತಿ ಇದೆಯೋ ಅವರನ್ನು ಬಿಡಬೇಕಾಗುತ್ತದೆ. ಬಾಕಿ ಸೇವೆಗಾಗಿ ಎಲ್ಲಿಯವರೆಗೆ ಹೂವಾಗಿಲ್ಲವೋ ಮತ್ತು ಬೇರೆಯವರನ್ನು ಹೂವನ್ನಾಗಿ ಮಾಡಿಲ್ಲವೋ ಅಲ್ಲಿಯವರೆಗೂ ಶ್ರೇಷ್ಠ ಪದವಿ ಹೇಗೆ ಪಡೆಯುತ್ತೀರಿ? ಇಪ್ಪತ್ತೊಂದು ಜನ್ಮಗಳಿಗಾಗಿ ಶ್ರೇಷ್ಠಾತಿ ಶ್ರೇಷ್ಠ ಪದವಿ ಆಗಿದೆ. ರಾಜ ಮಹಾರಾಜರುಗಳಿದ್ದಾರೆ, ದೊಡ್ಡ ದೊಡ್ಡ ಸಾಹುಕಾರರೂ ಸಹ ಇದ್ದಾರೆ. ನಂತರ ನಂಬರ್ವಾರ್ ಕಡಿಮೆ ಸಾಹುಕಾರರೂ ಸಹ ಇದ್ದಾರೆ, ಪ್ರಜೆಯೂ ಸಹ ಇದ್ದಾರೆ. ಪದವಿಗಳು ಇದ್ದಾವೆ ತಾನೇ? ನಾವೀಗ ಏನಾಗಿದ್ದೇವೆ? ಯಾರು ಈಗ ಪುರುಷಾರ್ಥ ಮಾಡುತ್ತಾರೋ ಅವರೇ ಕಲ್ಪಕಲ್ಪಾಂತರಕ್ಕೂ ಆಗುತ್ತಾರೆ. ಈಗ ಸಂಪೂರ್ಣ ಒತ್ತು ಕೊಟ್ಟು ಪುರುಷಾರ್ಥ ಮಾಡಬೇಕಾಗುತ್ತದೆ. ನರನಿಂದ ನಾರಾಯಣನಾಗಬೇಕು. ಯಾರು ಒಳ್ಳೆಯ ಪುರುಷಾರ್ಥಿಗಳಾಗಿರುತ್ತಾರೋ ಅವರ ಪಾಲನೆ ಮಾಡುತ್ತಾರೆ. ಪ್ರತಿದಿನದ ಆದಾಯ ಮತ್ತು ನಷ್ಟವನ್ನು ನೋಡಬೇಕಾಗುತ್ತದೆ. ಇದು ಒಂದು ಎರಡು ತಿಂಗಳಿನ ಮಾತಲ್ಲ. ಪ್ರತಿದಿನ ತಮ್ಮ ನಷ್ಟ ಮತ್ತು ಲಾಭವನ್ನು ತೆಗೆಯಬೇಕು. ನಷ್ಟ ಮಾಡಿಕೊಳ್ಳಬಾರದು, ಇಲ್ಲದಿದ್ದರೆ ಥರ್ಡ್ ಕ್ಲಾಸ್ ಆಗಿ ಬಿಡುತ್ತೀರಿ. ಸ್ಕೂಲಿನಲ್ಲಿಯೂ ಸಹ ನಂಬರ್ ವಾರ್ ಇರುತ್ತಾರಲ್ಲವೇ? ನಮ್ಮ ಬೀಜ ವೃಕ್ಷಪತಿಯಾಗಿದ್ದಾರೆ. ಅವರು ಬರುವುದರಿಂದ ನಮ್ಮ ಮೇಲೆ ಬೃಹಸ್ಪತಿಯ ದಶೆ ಕುಳಿತುಕೊಳ್ಳುತ್ತದೆ ಎಂದು ಮಧುರಾತಿ ಮಧುರ ಮಕ್ಕಳಿಗೆ ಗೊತ್ತಿದೆ. ನಂತರ ರಾವಣ ಬಂದಾಗ ರಾಹುವಿನ ದಶೆ ಕುಳಿತುಕೊಳ್ಳುತ್ತದೆ. ಅದು ಸಂಪೂರ್ಣ ಹೈಯೆಸ್ಟ್, ಇದು ಸಂಪೂರ್ಣ ಲೋಯೆಸ್ಟ್. ಅಂದರೆ ಸತ್ಯಯುಗ ಸಂಪೂರ್ಣ ಹೈಯೆಸ್ಟ್, ಕಲಿಯುಗ ಲೋಯೆಸ್ಟ್. ಶಿವಾಲಯದಿಂದ ಏಕದಂ ವೈಶಾಲಯವನ್ನಾಗಿ ಮಾಡಿಬಿಡುತ್ತಾರೆ, ಅಂದರೆ ನರಕವನ್ನಾಗಿ ಮಾಡುತ್ತಾರೆ. ಈಗ ನೀವು ಮಕ್ಕಳ ಮೇಲೆ ಶಿವಬಾಬಾರವರ ಬೃಹಸ್ಪತಿ ದಶೆ ಇದೆ. ಮೊದಲು ಹೊಸ ವೃಕ್ಷವಿರುತ್ತದೆ, ನಂತರ ಅರ್ಧದಿಂದ ಹಳೆಯದು ಶುರುವಾಗುತ್ತದೆ. ಮುಳ್ಳುಗಳ ಕಾಡಿಗೆ ವೈಶಾಲಯವೆಂದು ಕರೆಯಲಾಗುತ್ತದೆ. ಈಗ ನೀವಿಲ್ಲಿಗೆ ಬಂದಿರುವುದು ಹೂವಾಗಲು. ಇಲ್ಲಿ ಮಾಲಿಗಳೂ ಇದ್ದಾರೆ, ತೋಟಗಾರನೂ ಇದ್ದಾರೆ. ಮಾಲಿಗಳು ಸಹ ವೃದ್ಧಿ ಆಗುತ್ತಲೇ ಇರುತ್ತಾರೆ. ತೋಟಗಾರನ ಬಳಿ ಕರೆದುಕೊಂಡು ಬರುತ್ತಾರೆ. ತೋಟಗಾರ ತಂದೆಯಂತೂ ಹೋಗುವುದಿಲ್ಲ. ಆದ್ದರಿಂದ ಅವಶ್ಯವಾಗಿ ಇಲ್ಲಿಗೆ ಬರಲೇಬೇಕು. ಪ್ರತಿಯೊಬ್ಬ ಮಾಲಿಯು ಹೂವುಗಳನ್ನು ಕರೆತರುತ್ತಾರೆ. ಕೆಲವರು ಬಹಳ ಒಳ್ಳೆಯ ಹೂವುಗಳನ್ನು ಕರೆತರುತ್ತಾರೆ. ಬಾಬಾರವರ ಬಳಿ ಹೋಗೋಣ ಎಂದು ಅವರು ಹಂಬಲಿಸುತ್ತಾರೆ. ಯಾವ ಬಾಬಾ ನಮ್ಮನ್ನು ಇಷ್ಟು ಶ್ರೇಷ್ಠ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೋ ಅವರ ಬಳಿ ಹೋಗೋಣ. ಎಂತೆಂತಹ ಯುಕ್ತಿಯಿಂದ ಮಕ್ಕಳು ಬರುತ್ತಾರೆ. ಬಹಳ ಒಳ್ಳೆಯ ಹೂವನ್ನು ತಂದಿದ್ದಾರೆ ಎಂದು ಬಾಬಾ ಹೇಳುತ್ತಾರೆ. ಮಾಲಿ ಸೆಕೆಂಡ್ ಕ್ಲಾಸ್ ಆಗಿದ್ದರೂ ಚಿಂತೆ ಇಲ್ಲ. ಮಾಲಿಗಿಂತಲೂ ಹೂವುಗಳು ಬಹಳ ಚೆನ್ನಾಗಿ ಆಗಿಬಿಡುತ್ತವೆ. ಮನೆಯಲ್ಲಿ ಏಟು ತಿಂದರೂ ಸಹ ಶಿವಬಾಬಾ ನಮ್ಮ ರಕ್ಷಣೆ ಮಾಡಿ ಎಂದು ಹೇಳುತ್ತಾರೆ. ಅವರಿಗೆ ನಿಜವಾದ ದ್ರೌಪದಿ ಎಂದು ಕರೆಯಲಾಗುತ್ತದೆ. ಗತಿಸಿ ಹೋಗಿರುವುದು ಅಂದರೆ ಏನಾಗಿದೆಯೋ ಅದು ಮತ್ತೆ ರಿಪೀಟ್ ಆಗಬೇಕಿದೆ. ಕಲ್ಪದ ಹಿಂದೆ ಕೂಗಿಕೊಂಡಿದ್ದಾರಲ್ಲವೇ, ಇಂದು ರಕ್ಷಣೆ ಮಾಡಲು ಬಾಬಾ ಬಂದಿದ್ದಾರೆ. ಹೀಗೆ ಬೂಬು ಮಾಡಿ ಅಂದರೆ ಜ್ಞಾನದ ಶಂಖ ಊದಿ ಎಂದು ಯುಕ್ತಿ ತಿಳಿಸುತ್ತಾರೆ. ನೀವು ಬ್ರಾಹ್ಮಣಿಯರಾಗಿದ್ದೀರಿ, ಆ ಪತಿ ಹುಳುವಾಗಿದ್ದಾನೆ, ಅವರ ಮೇಲೆ ಬೂಬು ಮಾಡುತ್ತೀರಿ. ಅವರಿಗೆ ಹೇಳಿರಿ, ಕಾಮ ಮಹಾಶತ್ರುವಾಗಿದೆ ಎಂದು ಭಗವಂತ ಹೇಳಿದ್ದಾರೆ. ಅದನ್ನು ಜಯಿಸುವುದರಿಂದ ನಾವು ವಿಶ್ವದ ಮಾಲೀಕರಾಗುವಿರಿ. ಒಂದಲ್ಲ ಒಂದು ಸಮಯದಲ್ಲಿ ಅಬಲೆಯರ ಮಾತುಗಳು ತಗಲುತ್ತವೆ. ಆಗ ಅವರು ತಣ್ಣಗಾಗುತ್ತಾರೆ. ಒಳ್ಳೆಯದು, ಅಂತಹವರನ್ನಾಗಿ ಮಾಡುವ ತಂದೆಯ ಬಳಿ ಹೋಗಿ ಎಂದು ಹೇಳುತ್ತಾರೆ. ನನ್ನ ಅದೃಷ್ಟದಲ್ಲಿ ಇಲ್ಲ, ನೀವಾದರೂ ಹೋಗಿ. ಹೀಗೆ ಬಹಳಷ್ಟು ದ್ರೌಪದಿಯರು ಭಗವಂತನನ್ನು ಕೂಗಿ ಕರೆಯುತ್ತಾರೆ. ಬ ತಂದೆ ಬೂಬೂ ಮಾಡಿ ಎಂದು ಪತ್ರ ಬರೆಯುತ್ತಾರೆ. ಅಂದರೆ ಜ್ಞಾನದ ಶಂಖ ಊದಿರಿ ಎಂದು ಪತ್ರ ಬರೆಯುತ್ತಾರೆ. ಕೆಲವರು ಸ್ತ್ರೀಯರು ಸಹ ಎಂತಹವರಿರುತ್ತಾರೆಂದರೆ ಅವರಿಗೆ ಶೂರ್ಪನಖಿ, ಪೂತನಿ ಎಂದು ಕರೆಯಲಾಗುತ್ತದೆ. ನಂತರ ಪುರುಷರು ಅವರಿಗೆ ಜ್ಞಾನದ ಬೂಬು ಮಾಡುತ್ತಾರೆ, ಅಂದರೆ ಜ್ಞಾನವನ್ನು ತಿಳಿಸುತ್ತಾರೆ. ಮೊದಲು ಅವರು ಹುಳುವಾಗುತ್ತಾರೆ. ವಿಕಾರವಿಲ್ಲದೆ ಇರಲು ಸಾಧ್ಯವಾಗುವುದಿಲ್ಲ. ದುಶಾಸನ ನಿರ್ವಿಕಾರಿಯಾಗಿ ಮತ್ತು ದ್ರೌಪದಿಯರು ವಿಕಾರಿ ಪೂತನಿಯಾಗಿ ಬಿಡುತ್ತಾರೆ.
ಹೀಗೂ ಇರುತ್ತಾರೆ. ತೋಟಗಾರನ ಬಳಿ ಎಲ್ಲ ವಿಧದವರೂ ಇದ್ದಾರಲ್ಲವೇ? ಅಂದರೆ ಕೆಲವೊಮ್ಮೆ ಪುರುಷರು ಒಳ್ಳೆಯವರಿದ್ದರೆ ಕೆಲವೊಮ್ಮೆ ಸ್ತ್ರೀಯರು ಒಳ್ಳೆಯವರಾಗುತ್ತಾರೆ. ತೋಟಗಾರನ ಬಳಿ ಎಲ್ಲ ವಿಧದವರು ಇದ್ದಾರಲ್ಲವೇ? ಹೇಗಿದ್ದಾರೆ ಎನ್ನುವ ಮಾತನ್ನೇ ಕೇಳಬೇಡಿ. ಕೆಲವೊಮ್ಮೆ ಕನ್ಯೆಯರೂ ಸಹ ಮುಳ್ಳಾಗಿ ಬಿಡುತ್ತಾರೆ. ಬೇರೆಯವರೊಂದಿಗೆ ಮನಸ್ಸು ಜೋಡಣೆಯಾದರೆ ನಂತರ ಅವರಿಂದ ಹಾಳಾಗಿ ಬಿಡುತ್ತಾರೆ. ಇಂತಹ ಬಹಳ ಕೇಸ್ಗಳು ಬರುತ್ತವೆ. ಆದ್ದರಿಂದಲೇ ಬಾಬಾ ಹೇಳುತ್ತಾರೆ, ನಿಮ್ಮ ಜನ್ಮ ಪತ್ರಿಕೆಯನ್ನು ತಿಳಿಸಿರಿ. ತಂದೆಗೆ ಹೇಳದಿದ್ದರೆ ಅದು ವೃದ್ಧಿಯಾಗುತ್ತಾ ಹೋಗುತ್ತದೆ. ಸುಳ್ಳು ನಡೆಯಲು ಸಾಧ್ಯವಿಲ್ಲ. ಅಂದರೆ ನಾವೇನು ಮಾಡ್ತಿದ್ದೀವಿ, ಹಾಂ ನಾವು ಭಾಳ ಚೆನ್ನಾಗಿದ್ದೀವಿ ಹಂಗಿದ್ದೀವಿ ಅಂತ ಸುಳ್ಳು ಸುಳ್ಳು ನಾವು ಬಾಬನಿಗೆ ಪತ್ರ ಬರೆದ್ರೆ ಅದು ಭಾಳ ದಿನ ನಡೆಯಲು ಸಾಧ್ಯವಿಲ್ಲ. ನಿಮ್ಮ ವೃತ್ತಿ ಕೆಟ್ಟದ್ದಾಗಿದ್ದರೆ ಅದು ಸರಿಯಾಗುತ್ತದೆ. ಅಂದರೆ ನಾವು ಬಾಬನಿಗೆ ಸತ್ಯ ಹೇಳಿದ್ವಿ ಅಂದರೆ ಎಲ್ಲ ಸರಿಯಾಗತ್ತೆ. ತಂದೆಗೆ ತಿಳಿಸುವುದರಿಂದ ಸ್ವಲ್ಪ ಪಾಪ ಕಡಿಮೆಯಾಗುತ್ತದೆ. ಸತ್ಯವನ್ನೇ ಹೇಳಬೇಕು, ಇಲ್ಲದಿದ್ದರೆ ಸಂಪೂರ್ಣ ಮಹಾರೋಗಿಯಾಗಿ ಬಿಡುತ್ತೀರಿ. ಪತಿ ಸತ್ತಿದ್ದರೂ ಸಹ ದೃಷ್ಟಿ ಬೇರೆ ಕಡೆಗೆ ಹೋಗುತ್ತದೆ ಎಂದು ಕೆಲವರು ಹೇಳುತ್ತಾರೆ. ಯಾರು ವಿಕಾರಿಯಾಗುತ್ತಾರೋ ಅವರ ಮುಖ ಕಪ್ಪಾಗುತ್ತದೆ ಎಂದು ಬಾಬಾ ಹೇಳುತ್ತಾರೆ. ಕೃಷ್ಣನಿಗೂ ಸಹ ಶ್ಯಾಮ ಸುಂದರ ಎಂದು ಕರೆಯುತ್ತಾರಲ್ಲವೇ? ಪತಿತ ಎಂದರೆ ಕಪ್ಪು ಮುಖ. ನಂಬರ್ ಒನ್ ಅವರದ್ದೇ ಹೆಸರು ತೆಗೆದುಕೊಳ್ಳಲಾಗುತ್ತದೆ. ನಾರಾಯಣನಿಗೆ ಶ್ಯಾಮ ಸುಂದರ ಎಂದು ಕರೆಯುವುದಿಲ್ಲ, ಕೃಷ್ಣನಿಗೆ ಕರೆಯುತ್ತಾರೆ. ಅವರೇ ಸುಂದರವಾಗಿದ್ದರು. ನಂತರ ಕಾಮಚಿತೆಯ ಮೇಲೆ ಕುಳಿತು ಶ್ಯಾಮ ಕಪ್ಪಾಗಿ ಹೋದರು. ಆದ್ದರಿಂದಲೇ ಕೃಷ್ಣನನ್ನು ಕಪ್ಪಾಗಿ ತೋರಿಸಿದ್ದಾರೆ. ರಾಮನನ್ನೂ ಸಹ ಕಪ್ಪು, ನಾರಾಯಣನನ್ನೂ ಸಹ ಕಪ್ಪಾಗಿ ತೋರಿಸುತ್ತಾರೆ. ನಿಮ್ಮ ಬಳಿ ನಾರಾಯಣನ ಚಿತ್ರ ಸುಂದರವಾಗಿದೆ. ನಿಮ್ಮ ಗುರಿ ಉದ್ದೇಶವೂ ಇದೆ. ನೀವೇನು ಕಪ್ಪು ನಾರಾಯಣನಾಗಬೇಕಿಲ್ಲ. ಆದ್ದರಿಂದ ಇವರನ್ನು ಸುಂದರವನ್ನಾಗಿ ಮಾಡಲಾಗಿದೆ. ಹೇಗಿದ್ದಾರೋ ಹಾಗೆ ವಿಕಾರದಲ್ಲಿ ಬೀಳುವುದರಿಂದಲೇ ನಂತರ ಮುಖ ಕಪ್ಪಾಗುತ್ತದೆ. ಇದನ್ನೂ ಸಹ ತಂದೆ ತಿಳಿಸುತ್ತಾರೆ. ಮುಖ ಕಪ್ಪು ಮಾಡಿಕೊಳ್ಳುತ್ತಾ ಈಗ ಎಷ್ಟು ಕಪ್ಪಾಗಿ ಬಿಟ್ಟಿದ್ದಾರೆ. ಆತ್ಮ ಕಪ್ಪಾಗಿ ಬಿಟ್ಟಿದೆ. ಐರನ್ ಏಜ್ಡ್ ಅಲ್ಲವೇ? ಕಬ್ಬಿಣ ಯುಗ ಆಗಿದೆ. ನೀವೀಗ ಸತ್ಯಯುಗಕ್ಕೆ, ಬಂಗಾರದ ಯುಗಕ್ಕೆ ಹೋಗಬೇಕಿದೆ. ಬಂಗಾರದ ಪಕ್ಷಿಗಳಾಗಬೇಕಿದೆ. ಕಾಳಿ ಕಲ್ಕತ್ತೆಯವಳು ಎಂದು ಹೇಳುತ್ತಾರಲ್ಲವೇ? ಅವರ ರೂಪವನ್ನು ಎಷ್ಟು ಭಯಂಕರವಾಗಿ ತೋರಿಸಿದ್ದಾರೆ. ಆ ಮಾತೇ ಕೇಳಬೇಡಿ. ಎಷ್ಟು ಜನರ ತಲೆ ಕತ್ತರಿಸಿದ್ದಾರೆ, ಎಷ್ಟು ಭಯಾನಕವಾಗಿ ತೋರಿಸುತ್ತಾರೆ. ಸನ್ಯಾಸಿ ಮುಂತಾದವರು ಸಹ ಹಿರಣ್ಯಕಶಿಪುವಿನಂತೆ ಭಯಾನಕವಾಗಿದ್ದಾರೆ ಎಂದು ತಂದೆ ಹೇಳುತ್ತಾರೆ. ರಾವಣನ ಇಡೀ ಸೈನ್ಯವಿದೆಯಲ್ಲವೇ? ಶ್ರೀನಾಥ ಜಗನ್ನಾಥನ ಮಂದಿರವನ್ನು ನೀವು ಬಹುಶಃ ನೋಡಿಲ್ಲ.
ಎರಡರಲ್ಲೂ ಮೂರ್ತಿ ಒಂದೇ ಇದೆ. ಕೇವಲ ಹೆಸರನ್ನು ಬೇರೆ ಬೇರೆಯಾಗಿಟ್ಟು ಪ್ರತ್ಯೇಕವಾದ ಅನೇಕ ಮಂದಿರಗಳನ್ನು ಕಟ್ಟಿದ್ದಾರೆ. ಶ್ರೀನಾಥನ ಮಂದಿರದಲ್ಲಿ ಭೋಗವನ್ನು ನೈವೇದ್ಯಕ್ಕೆ ಬಹಳ ಐಟಂಗಳನ್ನು, ಸಿಹಿ ತಿಂಡಿಗಳನ್ನು ತಯಾರಿಸುತ್ತಾರೆ. ಭಾರತ ಬಹಳ ಶ್ರೀಮಂತ ಆಗಿತ್ತು. ತುಪ್ಪದ ನದಿಗಳು ಹರಿಯುತ್ತಿದ್ದವು. ಶ್ರೀನಾಥನಲ್ಲಿಯೂ ಸಹ ತುಪ್ಪದ ನದಿಗಳು ಹರಿಯುತ್ತವೆ. ವಿಪರೀತ ಭೋಗ ತಯಾರಾಗುತ್ತದೆ. ಅಂದರೆ ತುಪ್ಪದಿಂದಲೇ ಬಹಳ ವೆರೈಟಿ ಸಿಹಿ ತಿಂಡಿ ನೈವೇದ್ಯಕ್ಕಾಗಿ ತಯಾರು ಮಾಡುತ್ತಾರೆ. ನಂತರ ಅವುಗಳನ್ನು ಅಂಗಡಿಯಲ್ಲಿಟ್ಟು ಮಾರಾಟ ಮಾಡುತ್ತಾರೆ. ಬಾಬಾ ಎಲ್ಲ ಮಾತುಗಳ ಅನುಭವಿಯಾಗಿದ್ದಾರೆ. ಈ ಎಲ್ಲ ತೀರ್ಥಕ್ಷೇತ್ರಗಳಲ್ಲಿ ಸುತ್ತಾಡಿದ್ದಾರೆ. ತೀರ್ಥಯಾತ್ರೆಯನ್ನು ಸಹ ಬಹಳ ಮಾಡಿದ್ದಾರೆ. ಗುರುಗಳನ್ನು ಸಹ ಬಹಳ ಮಾಡಿಕೊಂಡಿದ್ದಾರೆ. ಬಹಳ ಹಠಯೋಗ ಮುಂತಾದವುಗಳನ್ನು ಅವರು ಕಲಿಸುತ್ತಿದ್ದರು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ ಪಿತಾ ಬಾಪ್ ದಾದಾರವರ ನಂಬರ್ವಾರ್ ಪುರುಷಾರ್ಥದ ಅನುಸಾರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ವರದಾನ ಹೋಲಿಯೆಸ್ಟ್ ಆಗಿರಿ, ಅಂದರೆ ಅತ್ಯಂತ ಪವಿತ್ರ ಆತ್ಮ ಆಗಿರಿ. ತಂದೆ ಬಂದಿರುವುದು ಮಕ್ಕಳನ್ನು ಪವಿತ್ರರನ್ನಾಗಿ ಮಾಡಲು. ಪವಿತ್ರವಾಗಲು ಮುಖ್ಯ ಮಾತು ತಂದೆಯೊಂದಿಗೆ ಸತ್ಯವಾಗಿರುವುದು. ಕೇವಲ ಬ್ರಹ್ಮಚಾರಿಯಾಗುವುದು ಇದು ಪವಿತ್ರತೆಯ ಶ್ರೇಷ್ಠ ಸ್ಥಿತಿಯಲ್ಲ. ಪವಿತ್ರತೆ ಎಂದರೆ ರಿಯಾಲಿಟಿ, ಅಂದರೆ ಸತ್ಯತೆ, ಆನೆಸ್ಟಿ. ಆನೆಸ್ಟ್ ಎಂದರೆ ಪ್ರಾಮಾಣಿಕತೆ. ಆನೆಸ್ಟ್ ಎಂದರೆ ಪ್ರಾಮಾಣಿಕವಾಗಿರುವುದು ಎಂದರೆ ಶ್ರೀಮತದಂತೆ ನಡೆಯುವುದು, ಮನಮತ ಅಥವಾ ಪರಮತದಂತೆ ಅಲ್ಲ. ಆನೆಸ್ಟ್ ಆಗಿರುವುದು ಎಂದರೆ ತಂದೆಯಿಂದ ಸಿಕ್ಕಿರುವ ಖಜಾನೆಗಳನ್ನು ತಂದೆಯ ಡೈರೆಕ್ಷನ್ಸ್ ಇಲ್ಲದೆ ಯಾವುದೇ ಕಾರ್ಯದಲ್ಲಿ ತೊಡಗಿಸದಿರುವುದು. ಆನೆಸ್ಟ್ ಎಂದರೆ ಸ್ವಯಂ ಏನಾಗಿದ್ದೇವೆಯೋ ಹೇಗಿದ್ದೇವೆಯೋ ತಂದೆಯ ಮುಂದೆ ಪ್ರತ್ಯಕ್ಷ ಮಾಡಿಕೊಳ್ಳುವುದು. ಒಳ್ಳೆಯದು. ಓಂ ನಮಃ ಶಿವಾಯ.